ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಭವಿಯ ಕಳೆದೆವೆಂಬ ಮರುಳು ಜನಗಳು ನೀವು ಕೇಳಿರೆ, ಭವಿಯಲ್ಲವೇ ನಿಮ್ಮ ತನುಗುಣಾದಿಗಳು, ಭವಿಯಲ್ಲವೇ ನಿಮ್ಮ ಮನಗುಣಾದಿಗಳು, ಭವಿಯಲ್ಲವೇ ನಿಮ್ಮ ಪ್ರಾಣಗುಣಾದಿಗಳು. ಇವರೆಲ್ಲರೂ ಭವಿಗಳ ಹಿಡಿದು ಭವಭಾರಿಗಳಾದರು. ನಾನು ಭವಿಯ ಪೂಜಿಸಿ ಭವಂ ನಾಸ್ತಿಯಾದೆನು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಲಿಂಗವನ್ನು ಧರಿಸಿದಾಕ್ಷಣ ಯಾರು ಭವಿತನದಿಂದ ಮುಕ್ತರಾಗಲು ಸಾಧ್ಯವಿಲ್ಲ. ತಮ್ಮಲ್ಲಿರುವ ಆಸೆ, ಆಮಿಷ, ಮನೋವಿಕಾರ, ಹಸಿವು, ತೃಷಗಳ ಬಾಧೆ ಮುಂತಾದ ತನು ಮನ ಪ್ರಾಣಕ್ಕೆ ಸಂಬಂಧಿಸಿದ ಗುಣಗಳಿಂದ ಮುಕ್ತರಾದಾಗ ಮಾತ್ರ ಭವಿತನದಿಂದ ಮುಕ್ತರಾದಂತೆ. ಜನಸಾಮಾನ್ಯರಲ್ಲಿ ಈ ಎಲ್ಲ ಗುಣಗಳು ಲಿಂಗವನ್ನು ಧರಿಸಿದ ನಂತರವೂ ಇರುವುದರಿಂದ ಅವರು ಹುಟ್ಟು ಸಾವುಗಳ ಚಕ್ರದಲ್ಲಿ ಸುತ್ತುತ್ತಿರುವರು. ಆದರೆ ತಾವು ಮಾತ್ರ ತನುಮನ ಪ್ರಾಣದ ಗುಣಗಳನ್ನು ನೀಗಿಕೊಂಡು ಏಕಮೇವ ಅದ್ವಿತೀಯನಾದ ಶಿವನನ್ನು ಆರಾಧಿಸಿ ಹುಟ್ಟು ಸಾವುಗಳಿಂದ ಮುಕ್ತನಾದನೆನ್ನುತ್ತಾರೆ ಅಲ್ಲಮ ಪ್ರಭುಗಳು. ಇಲ್ಲಿ ಜಗತ್ತಿಗೆ ಮೂಲನಾಗಿರುವುದರಿಂದ ಶಿವನನ್ನು ಭವಿ ಎಂದು ಕರೆದಿರುವುದು ವಿಶೇಷವಾಗಿದೆ. ಶರಣು ಶರಣಾರ್ಥಿಗಳು.